ಏನೇ ಬರಲಿ, ಹಾಸ್ಟೆಲ್ ಕಾರ್ಮಿಕರ ಒಗ್ಗಟ್ಟಿನ ಹೋರಾಟ ಜಯವಾಗಲಿ, ಜಯವಾಗಲಿ. ಶಾಸನಬದ್ಧ ಹಕ್ಕುಗಳನ್ನು ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು. ಕನಿಷ್ಠ ವೇತನ ಈ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಇನ್ಕ್ಲಾಬ್ ಜಿಂದಾಬಾದ್. ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಿದ ರಾಜ್ಯ ಸರ್ಕಾರಕ್ಕೆ ಸ್ವಾಗತ, ಸ್ವಾಗತ. ರಾಜ್ಯ ಸರ್ಕಾರ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಕ್ಕೆ ನಮ್ಮ ಕಾರ್ಮಿಕ ಯೂನಿಯನ್ ತರಪಿಂದ thanks ರೀ. ನಮ್ಮ ಪಗಾರ ಜಾಸ್ತಿ ಮಾಡ್ಬೇಕು, ವಾರಕ್ಕೊಂದ್ ರಜಾ ಅನ್ನೋದೊಂದು ಸ್ಯಾಂಕ್ಷನ್ ಮಾಡ್ಬೇಕ್ರಿ. ನಮಗೂ ಒಂದ್ ಖಾಯಂ ಗುತ್ತಿಯವ್ರಿಗೂ ಒಂದ್ ಬೆಲೆ ಅನ್ನೋದು ಕೊಡ್ಬೇಕ್ರಿ. ಇದು ಟೆಂಡರ್ ಕ್ಯಾನ್ಸಲ್ ಮಾಡ್ಲಿ ಅಂತ ಹೇಳಿ ನಮ್ಮ ಬೇಡಿಕೆ. ನಮ್ಮ ಮೈಸೂರದವರು ಏಜೆನ್ಸಿ ಅದಾರಿ, ಆ ಏಜೆನ್ಸಿ ಕ್ಯಾನ್ಸಲ್ ಮಾಡ್ಬೇಕ್ರಿ. ಆ, ಈಗ ಈಗ ಮೂರ್ನಾಲ್ಕು ತಿಂಗಳಿಂದ ಪೇಮೆಂಟ್ ಕ್ಲಿಯರ್ ಕ್ಲಿಯರ್ ಕೊಡತ್ತಾರ. ಇಷ್ಟು ದಿವ್ಸ ಕ್ಲಿಯರ್ ಇದ್ದಿದ್ದಲ್ಲ. P F P S I ಅಂತೂ ಒಂದ್ ಐದಾರು ತಿಂಗಳದ ಅಷ್ಟ ಬಂದೈತ್ರಿ. ಅತ್ತಂಗಿನ ನಡಕ P F P S I ಬಂದದ. ನಮ್ಮ ಹೆಸರು ಸೈನಾಜ್ ಹೊಡೆದ ಮನಿ.
ನಮಸ್ಕಾರ. ನಾವು ಹಾಸ್ಟೆಲ್ ಅಲ್ಲಿ ಕೆಲಸ ಮಾಡ್ತಿರೋದು ಕುಕ್ಕಾಗಿ. ನಾವು ಏನಂತಂದ್ರೆ ವಾರ್ಡನ್ಗಳು ದಬ್ಬಾಳಿಕೆನೆ ಜಾಸ್ತಿ. ಈಗ ಕೆಲಸ ಗುತ್ತಿಗೆದಾರದಾರ ಅಂದ್ರೆ ಬೇಕಾದಾಗ ಕರ್ಕೊಳ್ಳೋದು, ಬೇಡದಾಗ ಬಿಡಿಸ್ಬಿಡೋದು. ಹಿಂಗಾಗಿ ನಮ್ಗೆಲ್ಲ ದುಡಿಬೇಕಂದ್ರೆ ಒಂದ್ ಹೆದರಿಕೆ. ಎಂತ ಕಷ್ಟ ಬಂದ್ರು ಸಹ ನಾವು ದುಡಿಬೇಕು. ಏನೇನಾದ್ರೂ ಪರವಾಗಿಲ್ಲ, ನೀವ್ ಏನಾದ್ರೂ ಮಾಡ್ಕೊಳ್ರಿ, ಒಟ್ಟು ನೀವು ದುಡಿಯಕ್ ಬರ್ಬೇಕು. ಆ ತರ ನಮ್ಗೆ ದೌರ್ಜನ್ಯ ಬಹಳ ನಡ್ತಾ ಇದಾರೆ. ಅದೆಲ್ಲ ನಮ್ಗೆ ಭಯ ಹೋಗಿಸ್ಬೇಕು ಸರ್ಕಾರ. ಆಮೇಲೆ ನಮ್ಗೆ ಕಾಯಂ ಗೊಳಿಸ್ಬೇಕಂತೇಳಿ ಅವ್ರಿಗೆ ಮನವಿ. P F E S I ಎಲ್ಲ ಕರೆಕ್ಟಾಗಿ ಹಾಕ್ಸ್ಬೇಕು. ಆಮೇಲೆ ಟೆಂಡರ್ ನಮ್ಗೆ ಬೇಕಾಗಿಲ್ಲ, ನೇರವಾಗಿ ನಮ್ಮ ಅಕೌಂಟಿಗೆ ಪೇಮೆಂಟ್ ಬರೋ ತರ ಮಾಡ್ಬೇಕು.
ಎ ಐ ಯು ಟಿ ಯು ಸಿ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೀದರ್ ಮಾದರಿಯ ಸೊಸೈಟಿಯನ್ನು ಜಾರಿ ಮಾಡಿ, ಜಾರಿ ಮಾಡಿ. ವಿಳಂಬ ಏಕೆ? ಉತ್ತರಿಸಿ, ಉತ್ತರಿಸಿ. ಬೀದರ್ ಸೊಸೈಟಿ ಮಾದರಿಯನ್ನು ಇನ್ನೂ ಜಾರಿಗೆ ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಈವರೆಗೂ ಬೀದರ್ ಮಾದರಿಯ ಸೊಸೈಟಿಯನ್ನು ಜಾರಿಗೆ ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಎ ಐ ಯು ಟಿ ಯು ಸಿಗೆ ಸೇರಿರುವಂತಹ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಜಿಲ್ಲಾಡಳಿತ ಸೊಸೈಟಿ ಮಾದರಿಯನ್ನ ಜಿಲ್ಲೆ ಒಳಗೆ ಕೂಡಲೇ ಜಾರಿಗೆ ಮಾಡ್ಬೇಕಂತ ಹೇಳಿ ಆಗ್ರಹಿಸಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ಆ, ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಸಹಿತ ಆ, ನಮ್ಮ ಕಾರ್ಮಿಕ ಸಚಿವರ ತವರು ಜಿಲ್ಲೆ ಇದು, ಅವ್ರಿಗೆ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಹೇಳಿಕ್ ಇಷ್ಟಪಡ್ತೀನಿ ಎ ಐ ಯು ಟಿ ಯು ಸಿ ಮೂಲಕ. ಯಾಕಂತಂದ್ರೆ ಅವರು ಕಳೆದ ಎರಡ್ ಸಾವಿರದ ಹದಿನಾರರಲ್ಲಿ ಕನಿಷ್ಠ ವೇತನ ಹೆಚ್ಚಳ ಮಾಡಿರುವಂತದ್ದು, ಐದು ವರ್ಷಕ್ಕೊಮ್ಮೆ ಹೆಚ್ಚಳ ಆಗಬೇಕಾಗಿತ್ತು. ನೆಕ್ಸ್ಟ್ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಅದು ಆಗಲಿಲ್ಲ. ಆದ್ರೆ ಈ ಸರ್ತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾನ್ಯ ರಾಜ್ಯ ಸರ್ಕಾರ ಕ- ಕಾರ್ಮಿಕರ ಕನಿಷ್ಠ ವೇತನವನ್ನ ಇವತ್ತಿನ ದಿನಮಾನಕ್ಕೆ ತಕ್ಕಂತೆ, ನಾವು ಕೇಳಿದ್ದು ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತು ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂತೆ, ಆದ್ರೂ ಅದಕ್ಕೆ ಅದರಷ್ಟು ಮಾಡದೆ ಹೋದ್ರೂ ಅದಕ್ಕೆ ಸಮೀಪವಾಗಿ ಮಾಡಿದ್ದಾರೆ. ಸೊ ಅದು ಬಹಳ ಸ್ವಾಗತಾರ್ಹ ಅಂತ ಹೇಳಿ ಆ, ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾಲ್ಕು ವಲಯಗಳಿತ್ತು. ನಾಲ್ಕು ವಲಯ ಅನ್ನೋದೇ ಒಂದು ಶೋಷಣೆಗೆ ಮೂಲ ಆಗಿರುವಂತದ್ದು. ಅದನ್ನ ಮೂರು ವಲಯಗಳನ್ನಾಗಿ ಕೂಡ ಮಾಡಿದ್ದಾರೆ. ಇದಕ್ಕೂ ಸಹಿತ ನಾವು ಎ ಐ ಯು ಟಿ ಯು ಸಿಯ ಧಾರವಾಡ ಜಿಲ್ಲಾ ಸಮಿತಿಯ ಪರವಾಗಿ ಸರ್ಕಾರಕ್ಕೆ ಮತ್ತೆ ನಮ್ಮ ಧಾರವಾಡ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು, ರಾಜ್ಯ ಕಾರ್ಮಿಕ ಸಚಿವರು ಲಾಡ್ ಸರ್ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆದ್ರೆ ಇದ್ರ ಜೊತೆಗೆ ನಾವು ಆಗ್ರಹ ಮಾಡ್ತಾ ಇದೀವಿ ಇವತ್ತು ಮಾ- ಇವತ್ತು ಜಿಲ್ಲಾಡಳಿತದ ಜಿಲ್ಲಾಡಳಿತ ಸೊಸೈಟಿ ಮಾದರಿನ ಜಾರಿಗೊಳಿಸಬೇಕಾಗಿತ್ತು. ನಾ ಅಕ್ಟೋಬರ್ನಲ್ಲೇನೆ ಇದಕ್ಕೆ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಆದ್ರೆ ಇವತ್ತಿಗೂ ಸಹಿತ ಅದ್ರ ಬಗ್ಗೆ ಯಾವುದೇ ಮಾತಿಲ್ಲ. ಪೈಲಟ್ ಪ್ರಾಜೆಕ್ಟ್ ಅಂತೇಳಿ ಪ್ರಾಯೋಗಿಕವಾಗಿ ಧಾರವಾಡ, ತುಮಕೂರು, ಮೈಸೂರು ಈ ಮೂರು ಜಿಲ್ಲೆ ಒಳಗೆ ಮೊದಲಾಗಬೇಕಾಗಿತ್ತು. ಆದ್ರೆ ಇವತ್ತಿಗೂ ಸಹಿತ ಇಲ್ಲಿ ಸೊಸೈಟಿ ಮಾದರಿ ಅನ್ನುವಂಥದ್ದು ಜಾರಿಗೆಗೊಳಿಸಿಲ್ಲ. ಇನ್ನು ಕೇಳಿದ್ರೆ ಏನಂತಾರೆ, ಏ ಬೈಲಾ ಮಾಡಕತ್ತೀವಿ ಅಂತ ಹೇಳಂತಂದ್ರು. ಮಾನ್ಯ ಸಚಿವರ ಗಮನಕ್ಕೂ ಇದನ್ನ ತಂದಿದ್ದೀವಿ. ಜಿಲ್ಲಾಡಳಿತಕ್ಕೆ ಇದು ಮೂರನೇ ಬಾರಿ ನಾವು ಅವ್ರ ಗಮನಕ್ಕೆ ತರ್ತಾ ಇರುವಂತದ್ದು. ಸೊ ಇಲ್ಲಿವರೆಗೂ ಸಹಿತ ಮಾಡದೇ ಇರುವಂತದ್ದು ಅತ್ಯಂತ ಖೇದಕರ ವಿಚಾರ. ಯಾಕಂತಂದ್ರೆ ಇವ್ರು ಮಾಡದೆ ಹೋದ್ರೆ ಈ ಹೊರಗುತ್ತಿಗೆ ಏಜೆನ್ಸಿಗಳ ಶೋಷಣೆ ಇನ್ನೂ ಹೆಚ್ಚಾಗಿದೆ.